ನಮಸ್ಕಾರ ಸೌಕಾರ ಮಂದಿ, ಇವತ್ತು ನೋಡಿದಾಗ ನಾನು ನಿಮಗೆ ಹೇಳ್ತೇನೆ ಶಾರ್ಟ್ ಗನ್ಗೋಸ್ಕರ ಬೆಸ್ಟ್ ಕ್ಯಾರೆಕ್ಟರ್ ಕಾಂಬಿನೇಷನ್. ಈ ಕ್ಯಾರೆಕ್ಟರ್ ಕಾಂಬಿನೇಷನ್ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ಹ್ಯಾಕರ್ ಆಗೋದಂತೂ ಪಕ್ಕ ಐತಿ. ಕ್ಯಾರೆಕ್ಟರ್ ಕಾಂಬಿನೇಷನ್ ತಿಳಿಸೋಕಿನ್ನ ಮೊದಲ ನೀವೇನಾದರೂ ಚಾನಲಿಗೆ ಹೊಸ ವಿಸಿಟ್ ಹೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ಐತಿ ನೋಡ್ರಿ ಕ್ಯಾರೆಕ್ಟರ್ ಕಾಂಬಿನೇಷನ್, ಕೋಡಾ, ಹಯಾಟೋ, ಕ್ಯಾರೋಲಿನ, ಡಿ ಬಿ ಕ್ಯಾರೆಕ್ಟರ್. ಇದ್ರ ಪೂರ ಮಾಹಿತಿ ಬೇಕಂದ್ರೆ ಇನ್ಸ್ಟಾಗ್ರಾಮ್ದಾಗ ಹೋಗಿ ಚೆಕ್ಔಟ್ ಮಾಡ್ರಿ. ಗರಿನದವ್ರಿಗೆ ಫೋನ್ ಹಚ್ಚಿಸ್ಗೆ ಸರ್ ಏರೋಪ್ಲೇನ್ದಾಗ ನಮ್ಗೆ ಶಾರ್ಟ್ ಗನ್ ತರ್ಸ್ಕೊಂಡೇವ್ರಿ. ಯಾಕಂದ್ರೆ ಆರ ಮೇಂಟೈನ್ ಮಾಡೇವ್ರಿ, ವಿಡಿಯೋ ಮಾಡ್ಬೇಕಂದ್ರೆ ಎಲ್ಲಾ ಮಾಡಕ್ಕೋ ಸಿದ್ಧದೇವ್ರಿ. ಈ ಕೊರಿ ಮಡ್ಸಿಗಂಡ ಎಲ್ಲಿ ಹೊಕ್ಕೇವ್ ಅಲ್ಲೇ ಬರ್ತಾರ ನೋಡಪ್ಪ. ಅವ್ ನೋನಿ ಕ್ಯಾರೆಕ್ಟರ್ ಬಂದಾಗಿಂತ್ರ ಇದು ಹಂಗೆ ಹಾಕೋತಾರ. ಏನ್ ದೊಡ್ಡ ಇವ್ರು ಫ್ರೀ ಸ್ಟೈಲ್ ಪ್ಲೇಯರ್ ಗತೆ ಕರಿ ಮಡ್ಸಿಗಂಡ್ರ ಎಲ್ಲಾರು. ಗೈಸ್, ಬರ್ಬರ್ತಾ ಬರ್ಬರ್ತಾ ಈ ಕ್ಯಾರೆಕ್ಟರ್ ಏನೇನು ಉಪಯೋಗ ಐತೆ ಅಂತ ಹೇಳಿ ಹೇಳ್ಕೊಡ್ತಾನಂತ, ಅದ್ರ ಬಗ್ಗೆ ಏನ್ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ತಳಗಂತೂ ಮುಕ್ಕಳು ಹರಿಯಂಗ್ ಎನಿಮಿ ಇದಾರ. ಅದ್ರಾಗಂತೂ ಇಲ್ಲಿ ಇಲ್ಲಿ ರಿವರ್ಸ್ ಸೈಡ್ ಎಳ್ದಿವಿ ಅಂದ್ರ ಮನಿ ಮ್ಯಾಗ ಕುಂತು ಬಿಟ್ಟಿರ್ತಾರ ನೋಡು ಮಾರಾಯ. ಇಲ್ಲಿ ಯಾವಾಗ ಬರ್ತಾನ ಮನಿ ಮ್ಯಾಗ ಕುಂತಿರ್ತಾರ. ಇಲ್ಲಿ ನೋಡ್ದು, ಇಲ್ಲಿ ಹಾವಾಗಿ ಅಡ್ಡಾಡ್ದಾಗೈತಿ ನಮ್ಮ ಹಣೆ ಬರ. ಇಲ್ಲಿ ನಮ್ ದೋಸ್ತ ನೋಡಿ, ಇಲ್ಲಿ ಮೀನಿ ಯೂಸಿ ಹಿಡ್ಕೊಂಡು ಕುಂತಾನ. ಆ ವಿಂಡೋದಾಗ ಹಡ್ಸಿ ಗಂಡ ತಮ್ಮ ನೆತ್ತಿ ಕಾನಾಕತ್ತತಿ ಕಾನಾಕತ್ತತಿ ಕಾನಾಕತ್ತತೋ ನಿನ್ನ ಮಬ್ಬ ಲೌಡೆ. ಆ ಇನ್ನ ಮುಂದ ನೋಡಕ್ ಕಲಿಯಟ್ಟ ನನ್ನ ಹೊಡ್ಯಾಕತ್ತಾನ. ಈ ಕಡೆ ಒಬ್ಬವ ದಾರ ಸುತ್ಕೊಂಡ್ ಎಲ್ಲಿ ಬಂದೀವು ಬೆತ್ರೋಡ ಕಡತ ಇಸ್ಕಿ ಮಾಕ ಹಾಕ ತಮ್ಮ ಬಂಡಲ್ ಅದನ್ನ ಹಾಕೊಂಡ ನೋಡಲ್ಲಿ ಮಾದ್ರ ಚೂತಿ ಹಾಕೊಂಡ್ ಬಂದೇವ್ ನಾವ. I mean Madar ಚೋದ್. ಹಾ ಮಾದರ್ ಚಾದರ್ ನಂಗೆ ಹೆಸರು ಗೊತ್ತಿಲ್ಲ ಹೋಗೋ, ನಾವ್ ಎನಿಮೆ ನೋಡುದಿಲ್ಲ, ನಾವ್ ಒಟ್ಟ ಕಾರ್ಟೂನ್ ಲವ ಕಾರ್ಟೂನ್ ಲವರ್ಸ್ ನಾವೆಲ್ಲ. ಅವು ಇನ್ನೊಬ್ಬ ಜೋಕರ್ ಹಡ್ಸಿ ಅಲ್ಲ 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 ಏನ್ ಜೋಕರ್ ಹಡ್ಸಿಕೊಂಡದಿಪ್ಪ, ನನಗ ತಪ್ಪಾಡಿಸ್ತಿ ತಮ್ಮ. ತಡೀರಿ, ಈ ಸಲ ಏನೈತಿಲ್ಲ ಗೂಗಲ್ನಾಗ ಚೆಕ್ಔಟ್ ಮಾಡ್ಕೊಂಡ್ ಬಂದಿನಿ. ಎದ್ರ ಹೆಸರು ಬಂದ್ಬಿಟ್ಟ ಮಾದರ ಉಚ್ಚಿ ಹೊಯ ಬಾಯಾಗ. ಇಲ್ಲೇ ನೋಡ್ತಾ ನೋಡ್ತಾ ರಿವರ್ಸ್ ಸೈಡ್ ನಮ್ಮ ಐದು ಕಿಲೋಗ್ಯಾವ್ರಿ. ಇಸ್ಕಿ ಮಾಕ ತಮ್ಮ ಹಿಟ್ ಲಿಸ್ಟ್ ಅದು ಮಾದರ ಉಚ್ಚಿ ಹೊಯಾಗ ತಮ್ಮ ಹಿಟ್ ಹಾಕ್ಯಾಕೆ ತೆಗಿತೀವ ನಮ್ಮ ಹತ್ರ ಅದು ಬೇಡ. ಮಬ್ ಬಡಿಸಿಕೊಂಡ್ರೆ ಹಿಟ್ ಲಿಸ್ಟ್ ನನಗೆ ಹಾಕ್ಯಾರ, ಹೊಡೆದಾಡಕತ್ತಾರ ಇನ್ನೊಬ್ಬನ್ ಕೂಡ. ಅಯ್ಯೋ ಜೋಕ್, ಅಯ್ಯೋನು ಸಾಲಿಲ್ಲ ಹೆಂಗೋ ಬದ್ಮಾಸ್ ಹಡ್ಸಿಕೊಂಡ ಸತ್ತ ಸತ್ತ. B N L K B N L K ಒಪ್ಪ ಪಾಪ ಅಂತಂತ ಹೆಸರು ನಿಮ್ಮವ್ರು ನಿಮ್ಮ ಏನ್ ಲಜ್ಗಿಟ್ ನಿಂತಿರಪ್ಪ ತಗೋ. ಮತ್ ಡೌನ್ ಅದ ರಿವೈವ್ ಮಾದ್ರ ಉಚ್ಚಿ ಹೊಯ್ಯನ್ ಮುಂದ್ ರಿವೈವ್. ತಮ್ಮ ಈ ಗೇಮಿಗೆ ದೊಡ್ಡ ವಿಲ್ಲನ್ ನಾನು. ಆ ಕುಡ್ ಹಡ್ಸಿ ಗಂಡ ಅಲ್ಲಿ ಮುಂದ್ ಒಬ್ಬನ ನೋಡ್ತೀಯ, ಅಲ್ಲಿ ಹಿಂದೆ ಮುಂದ ನೋಡ ಮಾದ್ರ ಚೂತಿ ಹಾಕ್ಯಾವಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ. ಮಾದ್ರ ಚೂತಿ ಅಂದ್ರೆ ಏನ್ ಮಾಡ್ರಿ ನೀವು ಗೈಸ್? ಇಲ್ಲ ಮಾದ್ರ ಉಚ್ಚಿ ಹೊಯ್ಯಾನು ಏಳು ಕೆಲಗೆವ್ರಿ. ನೋಡ್ತಾ ನೋಡ್ತಾ ನಮ್ಮ ಪ್ರೈವೇಟ್ ಎಮ್ ಟೆನ್ ಸಿಕ್ಕತ್ತಿ. ಈ ಶಾರ್ಟ್ ಗನ್ ಕ್ಯಾರೆಕ್ಟರ್ಗೋಸ್ಕರ ಎಮ್ ಟೆನ್ ಅಂತೂ ಭಾರಿ ಗಿಚ್ಕಿಲಿ ಐತ್ರಿ. ಇವಾಗ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗೊಂಬರ್ರಿ ಮಾದ್ರ ಉಚ್ಚಿ ಹೊಯ್ಯ. ಆ ಕಡೆಯಿಂದ ಈ ಕಡೆ ಸೈಡ್ ಬಂದಿವ್ರಿ. ಇಲ್ಲಿ ನೋಡ್ರಿ ಕ್ಯಾರೋಲಿನ್ ಪವರ್. ನೀವೇನ್ರ ಶಾರ್ಟ್ ಗನ್ ಹಿಡ್ಕೊಂಡ್ರೆ ನಿಮ್ದು twenty percent movement speed extra ಆಕತಿ. ಇದು ಕ್ಯಾರೋಲಿನ್ ಅವಕಾತ್ರಿ ಗೈಸ್. ಇಲ್ಲಿ ನೋಡಿ ತಮ್ಮ ಮಾದ್ರ ಉಚ್ಚಿ ಹೊಯ್ಯ ನಾನು ನನ್ನ ಮುಂದೆ ಎಲ್ಲಿ ತಪ್ಸ್ಕೊಂಡಾಗ ಸೀನ ಇಲ್ಲಿ ಪಾಯ ಜುಸ್ತು ಮುಕ್ಕಳಾಗಿಂದ ಬಾಯಾಗಿಂದ ಎಲ್ಲಾ ಕಡೆಯಿಂದ ಬೆಂಕಿ ಬಿಡ್ತಾನ ಏನ.
ಹಿಂದಿಂತ್ರ ಯಾವ ಫೈರ್ ಕೊಟ್ಟಲ್ಲಿ ನಾ ಬಂಡಲ್ರ ನೋಡ್ರಿ, ಇಡೀ ಮ್ಯಾಪಿಗೆ ತಗೋ ಇಸ್ಕಿ ಮಾಕ ಹಿಂದಿಂತ್ರ ಹೊಡಿತೀರಲ್ಲಿ. ನಿಮ್ಮವ್ರ MADAR ಚೋಟ್ ಬಂಡಲ್ ರೀ ಮರ್ಯಾದೆ ಕೊಡಿರ್ತಾನ. MADAR ಚೋಟ್ ಬಂಡಲ್ ಹಾಕೊಂಬಂದು ನೀವು ಅದಕ್ಕೂ ಮರ್ಯಾದೆ ಕೊಡ್ಲಂದ್ರು ಮ್ಯಾಗ ಅದಾನೋ ಇಸ್ಕಿ ಮಾಕ. ತಡಿ, ಈಗ ಮುಕ್ಕಳ್ಯಾಗಂತ ಹೆಂಗೆ ಬೆಂಕಿ ಬಿಡ್ತಾನ ನೋಡುವಂತ ಈಗ.
Daddy's home.
ಇಲ್ಲೇ ನಮ್ಮ ನೋಡ್ತಾ ನೋಡ್ತಾ ಒಂಬತ್ತು ಕಿಲ್. ಕಣ್ಣು ಮುಚ್ಚಿ ಕಣ್ ತೆಗೆದ್ರ ತಮ್ಮ ಮಾತ್ರ ಚೂತಿ ಹಾಕ್ಯಾವ. ಏನ್ ಮಾಡ್ರಿ ನೀವು? ಕಣ್ಣು ಮುಚ್ಚಿ ಕಣ್ ತೆಗೆದ್ರೆ ಒಂಬತ್ತು ಕಿಲ್ ತಮ್ಮ ಮಾತ್ರ ಗುಚ್ಚ ಹಿಂದಿಂದ ಹೊಡಿತಿರಲ್ಲಿ. ನಿಮ್ಮ ಅಜ್ಜಿ ಪಿಂಡ ನೋಡಲ್ಲಿ, ಗ್ಲೋವಾಲ್ ಆರ್ ಪಾರ್ ಹೆಂಗ್ ಹೊಡಿತೀವಿ. ಮಾತ್ರ ಚೂತಿ ಹಾಕ್ಯಾವಲ್ಲ, ಮೊದ್ಲೇ ಕಿಲ್ ತಕೊಳ್ಳ ಮರ. ಮತ್ ಕರೆಣ ಯಾವ್ರ ಮಾತ್ರ ಚೂತಿ ಮಾಡಿ ಕಿಲ್ ಗಿಲ್ ಚೋರಿ ಮಾಡಿದ್ದಾನ. ಇಲ್ಲೇ ನೋಡ್ತಾ ನೋಡ್ತಾ ನಮ್ಮ ಹತ್ತು ಕಿಲ ಅವ್ರಿ. ಇಲ್ಲಿಂದ ಸ್ವಲ್ಪ ರೊಟೇಷನ್ ತಗೊಂಡ್ ಕಸ ಜೇಪ್ ಸೋಂಗ್ ಕಡೆ ಹೋಗುಂಬರ್ರಿ, ಇಲ್ಲಾಂದ್ರೆ ಇಲ್ಲಿ ಭಾಳ ಡೇಂಜರ್ ಕತಿ, ಬಾಲ್ ಎದ್ದುಸ್ತಾರ.
ಏ ಹೋಗ್ರಿ ನೀವು ಮಾತ್ರ ಚೂತಿ ಅವ್ರ, ನೀವ್ ಹೋಗ್ರಿ. ನಿಮ್ಮತ್ತ ದೊಡ್ಡ ಚೂತಿಯನ್ನ ಎಲ್ಲಿ ನೋಡಿಲ್ಲ, ನೀವು ಹೋಗ್ರಿ ನೀವು ಮುಂದೆ.
ಏ ನಾ ಎದಕ್ಕೆ ಹೇಳ್ತೇನೆ, ನಾವು ಮಾದ್ರ ಚೂತಿಯ ಮಾತು ಕೇಳ ಅಂತ ಹೇಳಿ. ನೋಡ್ರಿ ಗೈಸ್, ಅಲ್ಲಿ ನನ್ನ ಮಾತು ಕೇಳಾರ ಹೋತು ಕೆಸ್ಬ ಹಡ್ಸಿಗಂಡ ಸೋತ್ ಬಂದ. ಆ, ಅಯ್ಯೋ ಮಾದ್ರ ಚೂತಿಯ ಮಾತು ಅದಕ್ಕೆ ಕೇಳೋದು. ಇಲ್ಲಿ ಇಬ್ಬಿಬ್ರು ಬರತ್ತಾರ, ಒಬ್ಬಂಗ್ ನೂರ ಹತ್ತರ ಬಿತ್ತ ತಮ್ಮ ಬಾ. ಇವ್ರಿಬ್ಬರನ್ನ ಹೊಡೆದ್ರೆ ಇಸ್ಕಿ ಮಾಕ ಹನ್ನೆರಡು ಕಿಲಕ್ಕವ. ಈ ಸಲ ಬೂಯೆ ಮಾಡ್ಲಿ ಅಂದ್ರೆ ಅವನವ್ನು ಗಣಸ ಅಲ್ಲ ನಾನು. ಬರ್ರಿ ನಿಮ್ಮ ಅಜ್ಜಿ ಪಿಂಡ ಹಾನಿ ಓಡಿ ಅವನಿ ಹೆಣ್ಣೆ ಗುಂಡೆ ಇಸ್ಕಿ ಮಾಕ ಹಿಂದಿಂತ್ರ ಬಂದು. ಯಪ್ಪ ಮಾರಯ್ಯ, ಹಿಂದಿಂತ್ರನ ಹೊಡಿತಾರಲ್ಲೋ ಮಾರಾಯ ಇವ್ರು ಬರ್ರಿ ನನ್ನ. ಗೈಸ್, ಈ ಮಾತ್ರ ಚುತಿಯ ಹತ್ತು ಕಿಲ್ ಉಳಿದ್ರು ಬೂಯ ಆಗ್ಲಿಲ್ಲ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Love you, take care, bye bye.